ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ, ಬಟ್ ಆದರೆ ಅದು ಗೋಲ್ಡ್ ಅಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಇವತ್ತಿನ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು. ಬ್ಯಾಂಗಲ್ಸ್ ಆಗಿರ್ಬೋದು, ಮಾಂಗಲ್ಯ ಸರಗಳಾಗಿರ್ಬೋದು, ನಕ್ಲೆಸ್ ಆಗಿರ್ಬೋದು, ಇಯರಿಂಗ್ಸು, ಫಿಂಗರ್ ರಿಂಗ್ಸು, ಹಾಗೆ ಬ್ಯಾಂಗಲ್ಸು, ಎಲ್ಲ ರೀತಿ ಜ್ಯುವೆಲರಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಅಶಿತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ತುಂಬ ಕಡಿಮೆ ಪ್ರೈಸಿಂದನೇ ಸ್ಟಾರ್ಟ್ ಆಗುತ್ತೆ, ಕೇವಲ 350 ರೂಪಾಯಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಈ ಒಂದು ಬ್ಯಾಂಗಲ್ಸ್ ನೋಡಿ ತುಂಬಾ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಫುಲ್ಲು ಲಕ್ಷ್ಮಿ ಇರುವಂಥ ಡಿಸೈನ್ಸೇ ಇದೆ. ಲಕ್ಷ್ಮಿ ಮಧ್ಯದಲ್ಲಿ ಒಂದು ಫ್ಲವರ್ ಡಿಸೈನ್ಸ್ ಥರ ಸ್ಟೋನ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದೆಲ್ಲ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂಥದ್ದು, ಜಸ್ಟ್ 350 ರುಪೀಸ್ ಅಷ್ಟೇ. ನೀವೀಗ ನೋಡಿರ್ಬೋದು, ಬೇರೆ ಕಡೆ ಎಲ್ಲ ಇದ್ರ ಪ್ರೈಸ್ ಆಲ್ಮೋಸ್ಟ್ 600 700 ಹಾಕಿದ್ದಾರೆ. ಬಟ್ ಇವರ ಒಂದು ಶಾಪಲ್ಲಿ ಕೇವಲ 350 ರುಪೀಸ್ ಹಾಕಿದ್ದಾರೆ ಅಷ್ಟೇ. ಇವ್ರ ಶಾಪ್ ನಂಬರನ್ನು ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿದ್ದೇನಲ್ಲ, ಆ ಒಂದು ನಂಬರಿಗೆ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನೀವು ಆನ್ಲೈನಲ್ಲಾದರೂ ಕೂಡ ಬೈ ಮಾಡ್ಬೋದು, ಅಥವಾ ಶಾಪಿಗೆ ವಿಸಿಟ್ ಮಾಡಾದರೂ ಕೂಡ ಬೈ ಮಾಡ್ಬೋದಾಗಿರುತ್ತೆ. ತುಂಬ ತುಂಬ ಕಡಿಮೆ ಕಡಿಮೆ ಪ್ರೈಸಿಗೆಲ್ಲ ಜ್ಯುವೆಲರಿಗಳನ್ನ ಕೊಡ್ತಾ ಇದ್ದಾರೆ. ನಾನೇ ಕೆಲವೊಂದಿಷ್ಟು ವೀಡಿಯೋಸ್ನ ಮಾಡಿದ್ದೀನಿ, ಬಟ್ ಅದರಲ್ಲೆಲ್ಲ ಪ್ರೈಸು ನಿಜವಾಗ್ಲೂ ಹೇಳಬೇಕಂದ್ರೆ ಇಲ್ಲಿಗೆ ಹೋಲಿಸ್ಕೊಂಡ್ರೆ ತುಂಬ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಬಟ್ ಇವರ ಒಂದು ಶಾಪಲ್ಲಿ ತುಂಬ ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದಾರೆ. ಹಾಗೆ ಕರ್ನಾಟಕಕ್ಕಾದರೆ ಫ್ರೀ ಶಿಪ್ಪಿಂಗು ಕೂಡ ಮಾಡಿಕೊಡ್ತಾ ಇದ್ದಾರೆ. ಔಟ್ ಆಫ್ ಸ್ಟೇಷನ್ ಆದರೆ ನೀವು ಡೆಲಿವರಿ ಚಾರ್ಜಸ್ನ ಪೇ ಮಾಡಬೇಕಾಗತ್ತೆ. ತುಂಬ ಏನಿರಲ್ಲ, ಒಂದು 100 ರುಪೀಸ್ವರೆಗೂ ಸಮಥಿಂಗ್ವರೆಗೂ ಆಗುತ್ತೆ ಡೆಲಿವರಿ ಚಾರ್ಜಸ್ಸು. ನೀವು ಬೇರೆ ಸ್ಟೇಟಲ್ಲಿದ್ದೀರಾ ಅಂತಂದರೆ, ನಮ್ಮ ಕರ್ನಾಟಕದಲ್ಲೇ ಇದ್ದೀರಾ ಅಂತಂದರೆ ಫ್ರೀ ಡೆಲಿವರಿನೂ ಕೂಡ ಮಾಡ್ತಾಯಿದ್ದಾರೆ. ಹಾಗೆ ತುಂಬ ಕಡಿಮೆ ಪ್ರೈಸಿಗೂ ಕೂಡ ಇವರು ಜ್ಯುವೆಲರಿಗಳನ್ನ ಕೊಡ್ತಾ ಇರುವಂಥದ್ದು. ಈಗ ನೋಡ್ತಾ ಇರುವಂಥ ಜುಮ್ಕ, ಪುಟಾಣಿ ಜುಮ್ಕಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕಂಪ್ಲೀಟ್ ಸ್ಟೋನಿಂದ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಮೊದಲು ಈ ರೀತಿಯಾದಂಥ ಜುಮ್ಕ ತುಂಬಾ ಟ್ರೆಂಡಿಂಗ್ ಇತ್ತು, ಮತ್ತು ಇವಾಗ ಅದೇ ರೀತಿಯಾದಂಥ ಜುಮ್ಕಗಳು ತುಂಬ ಟ್ರೆಂಡಿಂಗ್ ಆಗ್ತಾ ಇದೆ. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದಾಗಿರುತ್ತೆ. ತುಂಬ ಚೆನ್ನಾಗಿದೆ, ಪುಟ್ ಪುಟ್ಟದಾಗಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಈ ಒಂದು ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಸ್ಯಾರಿ ಮೇಲೆ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರ ಪ್ರೈಸ್ ಬಂದು ಜಸ್ಟ್ 400 ರುಪೀಸ್ ಅಷ್ಟೇ. ಇದರಲ್ಲಿ ಗ್ರೀನ್ ಕಲರು ಹಾಗೆ ರೆಡ್ ಕಲರ್ ಅವೈಲೇಬಲ್ ಇದೆ. ಇಷ್ಟ ಆದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ರೀಸ್ಟಾಕ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇನ್ನು ಈ ಮುತ್ತಿನ ಜುಮ್ಕಿ ನೋಡಿ, ಪಿಂಕ್ ಕಲರ್ ಪರ್ಲು ಹಾಗೆ ಮುತ್ತಿಂದ ಮಾಡಿಸಿರುವಂಥದ್ದು, 750 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ. ಯಾಕಂದರೆ ಸ್ಟೋನ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಜಸ್ಟ್ 750 ರುಪೀಸ್ ಅಷ್ಟೇ, ತುಂಬ ಏನು ಜಾಸ್ತಿ ಆಗಲ್ಲ.
ಪ್ರೈಸು ನಾ ಹೇಳ್ದಂಗೆ ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸರ ನೋಡಿ, ತುಂಬಾ ಚೆನ್ನಾಗಿದೆ. ತುಂಬ ಒಂಥರ ಅಫಿಷಿಯಲಿಯಾಗಿ ಎಲಿಜೆಂಟಾಗಿ ತುಂಬ ಚೆನ್ನಾಗಿದೆ. ಆ ಸ್ಯಾರಿ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬ ಗ್ರ್ಯಾಂಡಾಗೂ ಕಾಣುತ್ತೆ. ನೋಡೋದಕ್ಕೂ ಒಂಥರ ಲುಕ್ಕು ಕೂಡ ಸೇಮ್ ಟು ಸೇಮ್ ಚಿನ್ನದ ಥರನೇ ಅನಿಸುತ್ತೆ. ಇವತ್ತು ತೋರಿಸ್ತಿರುವಂಥ ಎಲ್ಲ ಜ್ಯುವೆಲರಿಗಳು ಕೂಡ ಕಂಪ್ಲೀಟಾಗಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳಾಗಿರುತ್ತೆ. ಯಾವುದೇ ರೀತಿ ಸಿಲ್ವರ್ ಜ್ಯುವೆಲರಿಗಳಾಗಲಿ, ಪಂಚಲೋಹದಾಗಲಿ ಅಥವಾ ಪ್ಯೂರ್ ಗೋಲ್ಡ್ ಆಗಲಿ ತೋರಿಸಿಲ್ಲ. ಬರೀ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನ ಮಾತ್ರ ತೋರಿಸಿರುವಂಥದ್ದು. ಇನ್ನು ಈ ಒಂದು ಶಾರ್ಟ್ ನೆಕ್ಲೆಸ್ ಆಗಾರು ಯೂಸ್ ಮಾಡ್ಬೋದು, ಇದನ್ನು 3/4 ಆಗಾರು ಕೂಡ ಯೂಸ್ ಮಾಡ್ಬೋದು. ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಡಿಸೈನ್ಸು ತುಂಬ ಚೆನ್ನಾಗಿದೆ ನೋಡಿ. ವೇರ್ ಮಾಡಿದರೂ ಕೂಡ ಅಷ್ಟೇ ಸೇಮ್ ಟು ಸೇಮ್ ನೋಡೋದಕ್ಕೆ ಗೋಲ್ಡ್ ಥರನೇ ಕಾಣಿಸುತ್ತೆ. ಬಟ್ ಆದರೆ ಇದು 1 ಗ್ರಾಮ್ ಗೋಲ್ಡ್ ಆಗಿರುತ್ತೆ ಅಷ್ಟೇ. ಇದರ ಪ್ರೈಸ್ ಬಂದು 950 ರುಪೀಸು. ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ನಾನು ಆವಾಗಲೇ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸಿದ್ನಲ್ವ, ಅದೇ ನೆಕ್ಲೆಸ್ ಇದು. ಇದರಲ್ಲಿ ಗ್ರೀನ್ ಕಲರು 400 ರುಪೀಸ್ ಅಷ್ಟೇ. ನಾನು ಹೇಳ್ದಂಗೆ ಕರ್ನಾಟಕ ಆದರೆ ಫ್ರೀ ಡೆಲಿವರಿ ಇರುತ್ತೆ. ಔಟ್ ಆಫ್ ಸ್ಟೇಷನ್ ಅಂದರೆ ನಿಮಗೆ ಡೆಲಿವರಿ ಚಾರ್ಜಸ್ ಒಂದು ಪೇ ಮಾಡಬೇಕಾಗತ್ತೆ. ಇದು ಪ್ರೈಸ್ ಏನಿರುತ್ತೆ ಅದ್ರ ಮೇಲೆ ನೀವು ಡೆಲಿವರಿ ಚಾರ್ಜಸ್ ಎಷ್ಟಾಗುತ್ತೆ ಅಷ್ಟನ್ನು ಪೇ ಮಾಡಬೇಕಾಗತ್ತೆ. ಇನ್ನು ಈ ಒಂದು ಬ್ಯಾಂಗಲ್ಸ್ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರ ಪ್ರೈಸ್ ಬಂದು ಕೇವಲ ಬರೀ 350 ರೂಪಾಯಿ ಅಷ್ಟೇ. ಯಾವ ಇನ್ಸ್ಟಾಗ್ರಾಮಲ್ಲಿ ಯಾವ ಪೇಜಲ್ಲೂ ಕೂಡ ಇಷ್ಟು ಕಡಿಮೆ ಕೊಡ್ತಾ ಇಲ್ಲ. ಬಟ್ ಇವ್ರ ಪೇಜಲ್ಲಿ ನಿಜವಾಗ್ಲೂ ಇಷ್ಟು ಕಡಿಮೆ ಕೊಡ್ತಾ ಇರೋದು ಇಷ್ಟು ಕಡಿಮೆನಾ ಅಂತ ಅನಿಸುತ್ತೆ. ಹೌದು, ನಿಜವಾಗ್ಲೂ ತುಂಬ ತುಂಬ ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದಾರೆ. ನಿಮ್ಗೇನಾದರೂ ಇಷ್ಟ ಆಯಿತು ಅಂತಂದರೆ ಜ್ಯುವೆಲರಿಗಳು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಅಥವಾ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಕೂಡ ಅವೈಲೇಬಲ್ ಇದೆ, ನಾನು ಅದನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಹಾಗೆ ಲಾಸ್ಟ್ ವೀಡಿಯೋ ಎಂಡಿಂಗಲ್ಲಿ ಇವರ ಪೇಜನ್ನು ಮೆನ್ಷನ್ ಮಾಡಿರ್ತೀನಿ, ಬೇಕಿದ್ದರೆ ಹೋಗಿ ಇವ್ರ ಪೇಜನ್ನು ಚೆಕ್ಔಟ್ ಮಾಡಿ. ಎಲೈಟೀಸ್ ಅಂತ ಬರುತ್ತೆ ಇವರ ಚಾನಲ್ಲು, ಬೇಕಿದ್ದರೆ ಅಲ್ಲಿ ಹೋಗಿ ಚೆಕ್ ಮಾಡಿ. ತುಂಬಾ ಕಲೆಕ್ಷನ್ಸ್ಗಳಿವೆ. ಇಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಅಷ್ಟೇ ಅಲ್ಲ, ಇವ್ರ ಶಾಪಲ್ಲಿ ಸಿಲ್ವರು ಕೂಡ ಅವೈಲೇಬಲ್ ಇದೆ. ಸಿಲ್ವರ್ ಜ್ಯುವೆಲರಿಗಳನ್ನು ಕೂಡ ಸೆಲ್ ಮಾಡ್ತಾರೆ. ಬಟ್ 1 ಗ್ರಾಮ್ ಗೋಲ್ಡು ತುಂಬ ಜಾಸ್ತಿ ಇದೆ ಜ್ಯುವೆಲರೀಸು. I hope ನಿಮಗೆ ಪೇಜಲ್ಲಿ ಹೋಗಿ ನೋಡಿದಾಗ ರಿಯಲಿ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಬೇಕಿದ್ದರೆ ಒಂದು ಸರಿ ಅವರ ಪೇಜನ್ನು ಚೆಕ್ಔಟ್ ಮಾಡಿ, ಓಕೆನಾ. ಈ ಬ್ಯಾಂಗಲ್ಸು ಕೂಡ ಅಷ್ಟೇ ಕಂಪ್ಲೀಟ್ ಪಿಂಕ್ ಕಲರ್ ಪರ್ಲಿಂದ ಮಾಡಿರೋದು, ತುಂಬ ಚೆನ್ನಾಗಿದೆ. ಇನ್ನು ಈ ಒಂದು ನೆಕ್ಲೆಸ್ ನೋಡಿ, ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಸಿಂಪಲ್ಲಾಗಿ ತುಂಬ ಸಖತ್ತಾಗಿ ಕಾಣುತ್ತೆ ವೇರ್ ಮಾಡಿದರೆ. ಇನ್ನು ಇದು ಬಂದು ಅವಲಕ್ಕಿ ಸರ ಅಂತ ಹೇಳ್ಬಿಟ್ಟು ಕರೀತಾರೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಯಾಕಂದರೆ ಹಿಂದಿನ ಟೈಮಲ್ಲಿ ಈ ಥರ ಸರಗಳು ಬಂದು ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಮತ್ತು ಇವಾಗ ಈ ರೀತಿಯಾದಂಥ ಸರಗಳೇ ತುಂಬ ಜನ ವೇರ್ ಮಾಡ್ತಾ ಇದ್ದಾರೆ, ಮತ್ತು ಟ್ರೆಂಡು ಕೂಡ ಆಗ್ತಾ ಇದೆ. ಇದರಲ್ಲಿ 3 ಎಳೆದಿರುವಂಥದ್ದು. ಇದರ ಪ್ರೈಸ್ ಬಂದು 1250 ರೂಪಾಯಿ ಅಷ್ಟೇ. 3 ಲೇಯರಿಗೆ 1250 ರೂಪಾಯಿ. ಇನ್ನು ಇದು ಬಂದು ಗುಂಡಿನ ಸರ, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. 2 ಲೇಯರ್ ಇರುವಂಥ ಗುಂಡಿನ ಸರ, ನೋಡೋದಕ್ಕೂ ಕೂಡ ಅಷ್ಟೇ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದು 1 ಗ್ರಾಮ್ ಗೋಲ್ಡ್ ಅನಿಸುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಗೋಲ್ಡ್ ಥರನೇ. ಇದರ ಪ್ರೈಸ್ ಬಂದು ಜಸ್ಟ್ 650 ರುಪೀಸ್ ಅಷ್ಟೇ.
ಇನ್ನು ಈ ಇಯರಿಂಗ್ಸ್ ನೋಡಿ, ಮುತ್ತಿಂದು, ಹಾಗೆ ಇದು ಹವಳದ್ದು, ಹಾಗೆ ಇದು ಬ್ಲ್ಯಾಕ್ ಕಲರ್ ಪರ್ಲಿಂದು. ನೆಕ್ಸ್ಟ್ ಇದು ಮುತ್ತು, ಗ್ರೀನು ಮತ್ತು ಹವಳದ್ದು ಮೂರದ್ದು ಮಿಕ್ಸು ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ, ಫಂಕ್ಷನ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಈ ಒಂದು ಮಾಟಿ ನೋಡಿ, ಇದರಲ್ಲಿ ಮೂರು ಕಲರ್ ಅವೈಲೇಬಲ್ ಇದೆ. ಒಂದು ಕಂಪ್ಲೀಟ್ ವೈಟ್ ಇದೆ, ಒಂದು ಮಿಕ್ಸ್ ಕಲರ್ ಇದೆ, ಗ್ರೀನು ವೈಟು ಪಿಂಕು, ಇನ್ನೊಂದು ಕಂಪ್ಲೀಟ್ ಪಿಂಕ್ ಕಲರ್ ಇದೆ. ಇವಾಗಂತೂ ಈ ರೀತಿ ಸಿಂಗಲ್ ಲೇಯರ್ ಮಾಟಿ ಬಂದು ತುಂಬಾ ಟ್ರೆಡಿಷ್ನಲ್ ವೇರಿಗೆ ತುಂಬಾ ಟ್ರೆಂಡಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಇದರ ಪ್ರೈಸ್ ಬಂದು ಒಂದು ಪೇರಿಗೆ 350 ರುಪೀಸ್ ಆಗುತ್ತೆ. ಇದರಲ್ಲಿ ನೀವು ಯಾವುದೇ ಕಲರ್ ತೊಗೊಂಡ್ರೂ ಕೂಡ ಒಂದು ಪೇರಿಗೆ 350 ರುಪೀಸ್ ಆಗುತ್ತೆ. ಇದು ಕೂಡ ಅಷ್ಟೇ 1 ಗ್ರಾಮ್ ಗೋಲ್ಡ್ ಆಗಿರುತ್ತೆ, ಸಿಂಗಲ್ ಲೈನ್ ಮಾಟಿ. ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಆರ್ಡರ್ನ ಬುಕ್ಕಿಂಗ್ ಮಾಡ್ಕೊಬೋದು. ಬೇಕಿದ್ದರೆ ನೀವು ಶಾಪಿಗೆ ವಿಸಿಟ್ ಮಾಡ್ತೀನಿ ಅಂತಂದರೆ ಬೇಕಿದ್ದರೆ ಇವ್ರ ಕಾಂಟ್ಯಾಕ್ಟ್ ನಂಬರಿಗೆ ಅಡ್ರೆಸ್ಸನ್ನು ಕೇಳಿಕೊಂಡು ನೀವು ಬೇಕಿದ್ದರೆ ಡೈರೆಕ್ಟು ಶಾಪಿಗೆ ಹೋಗು ಕೂಡ ವಿಸಿಟ್ ಮಾಡ್ಬೋದಾಗಿರುತ್ತೆ. ನಿಮಗೆ ಡೈರೆಕ್ಟ್ ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡೋದ್ರಲ್ಲೇ ಒಂಥರ ಖುಷಿ ಜಾಸ್ತಿ ಅನಿಸುತ್ತೆ. ಯಾಕಂತಂದರೆ ನೀವು ವೇರ್ ಮಾಡಿರ್ತೀರ, ಇದು ನಮಗೆ ಚೆನ್ನಾಗಿ ಕಾಣುತ್ತೋ ಇಲ್ವೋ ನೋಡ್ಕೊಬೋದು. ಆನ್ಲೈನಲ್ಲಿ ಅಂತಂದರೆ ಇಷ್ಟ ಆದ ತಕ್ಷಣ ಸುಮ್ಮನೆ ಇಷ್ಟ ಆಯಿತು ಅಂತಂದರೆ ತೊಗೊಂಡ್ಬಿಡ್ತೀವಿ. ಬಟ್ ಆ ವೇರ್ ಮಾಡಿ ಹಾಕಿ ನಮ್ಗೆ ಯಾವ ಥರ ಕಾಣುತ್ತೆ, ನಮ್ಮ ಫೀಲಿಂಗ್ಸ್ ಹೇಗೆ ಆಗುತ್ತೆ ಇದನ್ನ ಹಾಕೊಂಡ್ಮೇಲೆ ಅನ್ನೋದು ನಿಜವಾಗ್ಲೂ ಗೊತ್ತಾಗಲ್ಲ. ಬಟ್ ನೀವೇನಾದರೂ ಡೈರೆಕ್ಟಾಗಿ ಶಾಪಿಗೆ ವಿಸಿಟ್ ಮಾಡ್ತೀರಾ ಅಂತಂದರೆ ಡೈರೆಕ್ಟಾಗಿ ಶಾಪಿಗೆ ವಿಸಿಟ್ ಮಾಡಿ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬೈ ಮಾಡ್ಬೋದು. ಇನ್ನು ಈಗ ತೋರಿಸಿರುವಂಥ ಸರದಲ್ಲಿ ಎರಡು ಕಲರ್ ಅವೈಲೇಬಲ್ ಇದೆ, ಒಂದು ರೆಡ್ ಕಲರು ಹಾಗೆ ಒಂದು ಗ್ರೀನ್ ಕಲರು. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಹಾಕೊಂಡು ಹೋಗೋದಕ್ಕೆ. ಈ ಚಿಕ್ಕ ಪುಟ್ಟ ಫಂಕ್ಷನ್ ಇರುತ್ತೆ, ದೊಡ್ಡ ದೊಡ್ಡದು ಹಾಕೊಂಡು ಹೋಗೋಕ್ಕಾಗಲ್ಲ ಅನ್ನೋರೆಲ್ಲ ಈ ರೀತಿಯಾಗಿ ಹಾಕೊಂಡು ಹೋಗ್ಬೋದು. ಇನ್ನು ಈ ಒಂದು ಮಂಗಲಿ ಸರ ನೋಡಿ ತುಂಬಾ ಚೆನ್ನಾಗಿದೆ. ಇವಾಗ ಈ ಒಂದು ಡಿಸೈನಲ್ಲಿ ಈ ಥರ ಮಂಗಲಿ ಸರ ತುಂಬ ಟ್ರೆಂಡಿಂಗ್ ಆಗ್ತಾ ಇದೆ. ಅದರಲ್ಲೂ ಆ ಪಂಚಲೋಹದಲ್ಲಿ ಹಾಗೆ 1 ಗ್ರಾಮ್ ಗೋಲ್ಡಲ್ಲೆಲ್ಲ ತುಂಬಾ ಟ್ರೆಂಡಿಂಗ್ ಆಗ್ತಾ ಇದೆ. ಬಟ್ ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಬಂದು ಪ್ಯೂರ್ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು, ಯಾವುದೇ ರೀತಿ ಪಂಚಲೋಹ ಅಲ್ಲ ಅಥವಾ ಸಿಲ್ವರ್ ಅಲ್ಲ. ಇದರಲ್ಲೇ ಡಿಸೈನ್ಸು ತುಂಬಾ ಬೇರೆ ಬೇರೆ ಥರ, ಅಂದರೆ ಬರೀ ಕಪ್ಪು ಮಣಿ ಹಾಕಿರೋದು ಅಥವಾ ಕಪ್ಪು ಗುಂಡು ಚಿನ್ನದ ಗುಂಡು ಹಾಕಿರೋದು. ಸೊ ಇದರಲ್ಲಿ ಡಿಸೈನ್ಸು ತುಂಬ ಥರ ಸಿಗ್ತವೆ, ತುಂಬ ಚೆನ್ನಾಗಿ. ಅಂದರೆ ಚೈನ್ ಬಂದು ಒಂದೇ ಥರ ಬರುತ್ತೆ, ಆ ಮಣಿಗಳನ್ನ ಏನು ಹಾಕಿದ್ದಾರೆ ಬ್ಲ್ಯಾಕು ಮತ್ತು ಮಧ್ಯದಲ್ಲಿ ಗೋಲ್ಡ್ ಮಣಿ, ಅದರಲ್ಲೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ವೆರೈಟೀಸು ಕೂಡ ನಿಮಗೆ ಸಿಗುತ್ತೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.